ಪ್ರೀತಿಯ ದೇವಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು ಪ್ರಿಯರೇ. ಪ್ರಿಯರೇ, ನಾವು ಪ್ರವಾದಿ ಯೋನನು ಸರ್ವೇಶ್ವರ ಸ್ವಾಮಿಯು ಹೇಳಿದಂತಹ ಮಾತನ್ನು ಕೇಳದೆ ಅದರ ನಿಮಿತ್ತ ಯೋನನು ಯಾವ ರೀತಿ ಕಷ್ಟಪಟ್ಟನು ಹಾಗೂ ದೇವರ ಮಾತನ್ನು ಕೇಳಿದ ನಂತರ ದೇವರು ಅವರಿಗೆ ಆ ಕಷ್ಟದಿಂದ ಹೊರಬರಲು ಯಾವ ರೀತಿ ಸಹಾಯ ಮಾಡಿದರು ಹಾಗೂ ಯೋನನ ಮುಖಾಂತರ ಆ ನಿನೆವೆ ಪಟ್ಟಣವನ್ನು ಸರ್ವೇಶ್ವರ ಸ್ವಾಮಿಯು ನಾಶವಾಗದಂತೆ ಹೇಗೆ ಉಳಿಸಿದರು ಎಂದು ನೋಡೋಣ ಬನ್ನಿ ಪ್ರಿಯರೇ. ಹಾಗಾದರೆ ನೀವು ಇದೇ ಮೊದಲು ಸಾರಿ ಈ ವಿಡಿಯೋವನ್ನು ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಿಯರೇ, ಪ್ರವಾದಿ ಯೋನನು ಸರ್ವೇಶ್ವರನಲ್ಲಿ ಭಯಭಕ್ತಿಯುಳ್ಳವನಾಗಿದ್ದನು. ಹಾಗೂ ಒಂದು ದಿವಸ ಸರ್ವೇಶ್ವರ ಸ್ವಾಮಿಯು ಯೋನನಿಗೆ, ನೀನು ಎದ್ದು ಆ ದೊಡ್ಡ ಪಟ್ಟಣವಾದ ನಿನೆವೆಗೆ ಹೋಗಿ ಗಟ್ಟಿಯಾಗಿ ಕೂಗುತ್ತಾ ಅದನ್ನು ಖಂಡಿಸು, ಏಕೆಂದರೆ ಅದರ ನಿವಾಸಿಗಳ ದುಷ್ಟತನವು ನನ್ನ ಸನ್ನಿಧಿಗೆ ಮುಟ್ಟಿದೆ ಎಂದು. ಆಗ ಸರ್ವೇಶ್ವರ ಸ್ವಾಮಿಯು ಯೋನನಿಗೆ ಅಪ್ಪಣೆ ಮಾಡಿದರು. ಯಾಕೆಂದರೆ ನಿನೆವೆ ಪಟ್ಟಣದವರು ದೇವರಿಗೆ ವಿರುದ್ಧವಾದ ಪಾಪವನ್ನೇ ಮಾಡುತ್ತಿದ್ದರು. ಅದಕ್ಕಾಗಿ ದೇವರು ಯೋನನಿಗೆ, ಆ ನಿನೆವೆ ಪಟ್ಟಣದವರಿಗೆ ನಾನು ಇನ್ನೊಂದು ಸಂದರ್ಭವನ್ನು ನೀಡುತ್ತೇನೆ, ನೀನು ಹೋಗಿ ನಿನೆವೆ ಪಟ್ಟಣದವರನ್ನು ಎಚ್ಚರಿಸು ಎಂದು. ಯಾಕೆಂದರೆ ಅವರು ಮಾಡಿರುವಂತಹ ತಪ್ಪುಗಳನ್ನು, ಪಾಪಗಳಿಗಾಗಿ ದೇವರಲ್ಲಿ ಕ್ಷಮೆ ಕೇಳಿ ಮಾನಸಾಂತರ ಹೊಂದಿ ಅವರ ಆತ್ಮ ನಾಶವಾಗದಂತೆ ರಕ್ಷಣೆ ಪಡೆಯಬೇಕೆಂದು. ಆದರೆ ಪ್ರಿಯರೇ, ಯೋನನು ಆ ನಿನೆವೆ ಪಟ್ಟಣಕ್ಕೆ ಹೋಗುವ ಬದಲು ತಾರ್ಷೀಷಿಗೆ ಓಡಿ ಹೋಗುತ್ತಾನೆ. ಯೋನನು ಸರ್ವೇಶ್ವರನ ಮಾತನ್ನು ಕೇಳಲಿಲ್ಲ. ಪ್ರಿಯರೇ, ಯೋನನಿಗೆ ತಿಳಿದಿತ್ತು ಸರ್ವೇಶ್ವರ ಸ್ವಾಮಿಯು ದಯೆ ತೋರಿಸುವವರು, ಕನಿಕರವು ದೀರ್ಘಶಾಂತಿಯೂ ಹಾಗೂ ಮಹಾಕೃಪೆಯೂ ಉಳ್ಳ ದೇವರು ಎಂದು. ಹಾಗೂ ಯೋನನಿಗೆ ತಿಳಿದಿತ್ತು, ನಾನು ದೇವರು ಹೇಳಿದ ಹಾಗೆ ನಿನೆವೆ ಪಟ್ಟಣಕ್ಕೆ ಹೋಗುತ್ತೇನೆ ಹಾಗೂ ಸರ್ವೇಶ್ವರನ ಸ್ವಾಮಿ ಹೇಳಿದಂತೆ ಮಾಡುವೆನು. ಆಗ ಆ ನಿನೆವೆ ಪಟ್ಟಣದವರು ಮಾಡಿರುವ ಪಾಪಕ್ಕಾಗಿ ಮಾನಸಾಂತರಪಟ್ಟು ದೇವರಿಗೆ ಒಳಗಾಗುವರು ಎಂದು. ಆಗ ಸರ್ವೇಶ್ವರ ಸ್ವಾಮಿಯು ನಾಶ ಮಾಡುವುದಿಲ್ಲವೆಂದು ಕೂಡ ತಿಳಿದಿದ್ದನು. ಅದಕ್ಕಾಗಿ ಯೋನನು ನಿನೆವೆ ಪಟ್ಟಣಕ್ಕೆ ಹೋಗದೆ ತಾರ್ಷೀಷಿಗೆ ಹೋಗುತ್ತಾನೆ. ಪ್ರಿಯರೇ, ಇದೇ ರೀತಿ ನಾವು ಕೂಡ ಯೋಚಿಸುತ್ತೇವೆ. ಆಗಾಗ ನಮಗೂ ಕೂಡ ದುಷ್ಟ ಜನರಿಗೆ ಪ್ರಭು ಯೇಸುವಿನ ಸುವಾರ್ತೆಯನ್ನು ಹೇಳುವುದರಿಂದ ಏನು ಪ್ರಯೋಜನವಾಗುತ್ತದೆ ಎಂದು ತಿಳಿದುಕೊಂಡು ಅವರು ಹಾಗೆಯೇ ನಾಶವಾಗಲಿ ಎಂದು ಯೋಚಿಸುತ್ತೇವೆ. ಅಂತಹ ಮನುಷ್ಯರಿಗೆ ಹೇಳಿದರೆ ಅವನೆಲ್ಲಿ ಯೇಸುವನ್ನು ನಂಬಿ ಮಾಡಿರುವಂತಹ ತಪ್ಪಿಗಾಗಿ ಕ್ಷಮೆ ಕೇಳಿ ಮಾನಸಾಂತರ ಹೊಂದುತ್ತಾನೆ ಎಂದು ಕೂಡ ಯೋಚಿಸುತ್ತೇವೆ. ಆ ದುಷ್ಟ ಜನರಿಗೆ ಸುವಾರ್ತೆಯನ್ನು ಹೇಳುವ ಬದಲು ಸರ್ವೇಶ್ವರ ಸ್ವಾಮಿಯು ಆ ದುಷ್ಟ ಜನರನ್ನು ನಾಶ ಮಾಡಿ ಬಿಡಲಿ ಎಂದು ಕೂಡ ಯೋಚಿಸುತ್ತೇವೆ. ಹಾಗೆ ಯೋನನು ಕೂಡ ಯೋಚಿಸಿರಬಹುದು ಪ್ರಿಯರೇ.
ಹೀಗೆ ಆ ನಿನೆವೆಯ ಪಟ್ಟಣದವರನ್ನು ಸರ್ವೇಶ್ವರ ಸ್ವಾಮಿಯು ನಾಶ ಮಾಡಿಬಿಡಲಿ ಎಂದು ಕೂಡ ಯೋಚಿಸಿರಬಹುದು. ಅದಕ್ಕಾಗಿ ಯೋನನು ನಿನೆವೆ ಪಟ್ಟಣಕ್ಕೆ ಹೋಗುವ ಬದಲು ತಾರ್ಷೀಷಿಗೆ ಓಡಿ ಹೋಗುತ್ತಾನೆ. ನಂತರ ಯೋನನು ಯೊಪ್ಪಕ್ಕೆ ಇಳಿದು ಅಲ್ಲಿ ತಾರ್ಷೀಷಿಗೆ ತೆರಳುವ ಹಡಗಿನಲ್ಲಿ ಹತ್ತುತ್ತಾನೆ. ನಂತರ ಸರ್ವೇಶ್ವರ ಸ್ವಾಮಿಯು ಬಿರುಗಾಳಿಯನ್ನು ಸಮುದ್ರದ ಮೇಲೆ ಬಲವಾಗಿ ಬೀಸಲು ಆಗ ನಾವಿಕರು ಹೆದರಿ ತಮ್ಮ ತಮ್ಮ ದೇವರುಗಳಿಗೆ ಮೊರೆಯಿಟ್ಟರು. ಆಗ ಯೋನನು ಹಡಗಿನ ಒಳಭಾಗಕ್ಕೆ ಇಳಿದು ಮಲಗಿಕೊಂಡಿದ್ದನು. ಅವನಿಗೆ ಗಾಢ ನಿದ್ರೆ ಹತ್ತಿತ್ತು ಪ್ರಿಯರೇ. ನಂತರ ಹಡಗಿನ ಯಜಮಾನನು ಅವನ ಬಳಿಗೆ ಬಂದು, ಇದೇನು ನಿದ್ದೆ ಮಾಡುತ್ತಿ ಎಂದು ನಿನ್ನ ದೇವರಿಗೆ ಮೊರೆಯಿಡು, ಒಂದು ವೇಳೆ ನಿನ್ನ ದೇವರು ನಮ್ಮನ್ನು ರಕ್ಷಿಸುವನು, ಆಗ ನಾವು ನಾಶವಾಗದಂತೆ ಉಳಿದೆವು ಎಂದು ಹೇಳಿದರು. ಆಗ ಅವರು ಚೀಟು ಹಾಕಿ, ಈ ಕೇಡು ನಮಗೆ ಸಂಭವಿಸುವುದಕ್ಕೆ ಯಾರು ಕಾರಣವೆಂದು ತಿಳಿಯೋಣ ಎಂದು ಹೇಳುವಾಗ ಆ ಚೀಟಿ ಯೋನನ ಹೆಸರಿಗೆ ಬಂತು ಪ್ರಿಯರೇ. ಅವರು, ನೀನು ಎಲ್ಲಿಂದ ಬಂದೆ, ಯಾವ ಕೆಲಸದ ಮೇಲೆ ಬಂದೆ, ನೀನು ಯಾವ ದೇಶದವನು ಎಂದು ಕೇಳಿದರು. ಆಗ ಯೋನನು, ನಾನು ಇಬ್ರಿಯನು, ಕಡಲನ್ನು ಒಣನೆಲವನ್ನು ಸೃಷ್ಟಿಸಿದ ಸರ್ವಶಕ್ತ ದೇವರಾದ ಭಕ್ತನು ಎಂದು ಹೇಳಿದನು. ಆಗ ಜನರು ಹೆದರಿ, ಇದೇನು ನೀನು ಮಾಡಿದ್ದು ಎಂದು, ನಾನು ದೇವರ ಸಮ್ಮುಖದಿಂದ ಓಡಿ ಬಂದವನು ಎಂದು ಹೇಳಿದ ಒಂದೇ ಮಾತಿನಿಂದ ಆ ಜನರು ತಿಳಿದುಕೊಳ್ಳುತ್ತಾರೆ. ನಂತರ ಅವರು, ನಮ್ಮ ಮೇಲೆ ಎದ್ದಿರುವ ಸಮುದ್ರವು ಶಾಂತವಾಗುವ ಹಾಗೆ ಮಾಡಬೇಕಾದರೆ ಏನು ಮಾಡಬೇಕು ಎಂದು. ಅದಕ್ಕೆ ಯೋನನು, ನನ್ನನ್ನು ಎತ್ತಿ ಸಮುದ್ರದಲ್ಲಿ ಹಾಕಿರಿ, ಆಗ ಸಮುದ್ರವು ಶಾಂತವಾಗುವುದು. ಆ ದೊಡ್ಡ ತುಫಾನು ನಿಮಗೆ ಸಂಭವಿಸಿದ್ದು ನನ್ನ ನಿಮಿತ್ತವೇ ಎಂದು ಹೇಳಿದನು. ಆಗ ನಾವಿಕರು ಒಪ್ಪದೆ ದಡಕ್ಕೆ ಹಿಂದಿರುಗಬೇಕೆಂದು ಹುಟ್ಟು ಹಾಕುತ್ತಾ ಬಂದರು. ಆದರೂ ಸೇರಲು ಆಗಲಿಲ್ಲ. ಸಮುದ್ರವು ಇನ್ನೂ ಅಲ್ಲಕಲ್ಲೋಲವಾಗಿ ಅವರನ್ನು ಎದುರಿಸಿತು. ಆಗ ನಾವಿಕರು ಸರ್ವೇಶ್ವರನಿಗೆ ಮೊರೆಯಿಟ್ಟು, ಸರ್ವೇಶ್ವರನೇ ಕೇಳು, ಈ ಮನುಷ್ಯನ ಪ್ರಾಣ ನಷ್ಟಕ್ಕಾಗಿ ನಾಶನವು ನಮಗೆ ಬಾರದಿರಲಿ, ನಿರಪರಾಧಿಯನ್ನು ಕೊಲ್ಲುವ ದೋಷಕ್ಕೆ ನಮ್ಮನ್ನು ಗುರಿ ಮಾಡಬೇಡ ಎಂದು ಹೇಳಿ ಯೋನನನ್ನು ಸಮುದ್ರಕ್ಕೆ ಎಸೆದು ಬಿಟ್ಟರು ಪ್ರಿಯರೇ. ಆಗ ಕೂಡಲೇ ಸಮುದ್ರವು ತನ್ನ ರೌದ್ರವನ್ನು ನಿಲ್ಲಿಸಿ ಬಿಟ್ಟಿತು. ಇದನ್ನು ನೋಡಿ ಆ ಜನರು ಸರ್ವೇಶ್ವರನಿಗೆ ಬಹಳ ಭಯಪಟ್ಟು ಆತನಿಗೆ ಯಜ್ಞವನ್ನರ್ಪಿಸಿ ಹರಕೆಗಳನ್ನು ಮಾಡಿಕೊಂಡರು. ಇತ್ತ ಯೋನನನ್ನು ನುಂಗಲು ಸರ್ವೇಶ್ವರ ಸ್ವಾಮಿಯು ಒಂದು ದೊಡ್ಡ ಮೀನಿಗೆ ಅಪ್ಪಣೆ ಮಾಡಿದರು. ಆಗ ಯೋನನು 3 ದಿನ ಹಗಲಿರುಳು ಆ ಮೀನಿನ ಹೊಟ್ಟೆಯೊಳಗೆ ಇದ್ದರು. ಆಗ ಯೋನನು ಆ ಮೀನಿನ ಹೊಟ್ಟೆಯಲ್ಲಿದ್ದುಕೊಂಡು ಪ್ರಾರ್ಥಿಸತೊಡಗಿದನು. ಪ್ರಿಯರೇ, ಇಲ್ಲಿ ನಾವು ಧ್ಯಾನಿಸಬೇಕಾದ ವಿಷಯವೇನೆಂದರೆ, ಸರ್ವೇಶ್ವರ ಸ್ವಾಮಿ ಹೇಳಿದ ಅಪ್ಪಣೆಯ ಮೇರೆಗೆ ನಾವು ನಡೆಯದೇ ಇದ್ದರೆ ಹಾಗೂ ಕೇಳದಿದ್ದರೆ ನಾವು ಬಹಳ ಸಂಕಟಕ್ಕೆ ಒಳಗಾಗುತ್ತೇವೆ. ನಂತರ ಅದರಿಂದ ನಮ್ಮ ಸುತ್ತಮುತ್ತಲಿರುವವರಿಗೂ ಕೂಡ ತೊಂದರೆಯಾಗುತ್ತದೆ. ಪ್ರಿಯರೇ, ಸರ್ವೇಶ್ವರನು ಯೋನನ ಮೇಲೆ ಕೋಪಗೊಂಡಿದ್ದರು. ಆದರೆ ಅವನ ಜೊತೆಯಲ್ಲಿ ಇರುವವರಿಗೂ ಇದು ಸಂಕಟಕ್ಕೆ ಗುರಿ ಮಾಡಿತ್ತು. ಪ್ರಿಯರೇ, ಸರ್ವೇಶ್ವರ ಸ್ವಾಮಿಯು ನಮಗೆ ಒಂದು ಕೆಲಸವನ್ನು ಹೇಳಿ ಕರೆದಾಗ ನಾವು ಸರ್ವೇಶ್ವರನಲ್ಲಿ ನಂಬಿಕೆ ಇಟ್ಟು ಅವರು ಹೇಳಿದ ಕೆಲಸವನ್ನು ಮಾಡಿ ಮುಗಿಸಬೇಕು ಮತ್ತು ಅವರು ಹೇಳಿದ ಕೆಲಸವನ್ನು ಮಾಡಿ ಅವರಿಗೆ ಮಹಿಮೆ ಸಲ್ಲಿಸಬೇಕು. ಇಲ್ಲದಿದ್ದರೆ ನಾವು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿದ ಹಾಗಾಗುತ್ತದೆ. ಆದ್ದರಿಂದ ನಮ್ಮ ಜೊತೆ ಇರುವವರು ಕೂಡ ಕಷ್ಟಪಡಬೇಕಾಗುತ್ತದೆ ಪ್ರಿಯರೇ. ನಂತರ ಯೋನನು ಆ ಮೀನಿನ ಹೊಟ್ಟೆಯಲ್ಲಿದ್ದುಕೊಂಡು ಸರ್ವೇಶ್ವರ ಸ್ವಾಮಿಗೆ ಪ್ರಾರ್ಥಿಸಿದ ಬಳಿಕ ಆಗ ಸರ್ವೇಶ್ವರ ಸ್ವಾಮಿಯು ಆ ಮೀನಿಗೆ ಅಪ್ಪಣೆ ಮಾಡಲು ಅದು ಯೋನನನ್ನು ಒಣನೆಲದಲ್ಲಿ ಕಾರಿಬಿಟ್ಟಿತು. ಪ್ರಿಯರೇ, ಯೋನನು ಆ ಮೀನಿನ ಹೊಟ್ಟೆಯಲ್ಲಿದ್ದುಕೊಂಡು 3 ರಾತ್ರಿ 3 ಹಗಲು ಪ್ರಾರ್ಥಿಸಿದನು. ಅವನ ಸಾಮರ್ಥ್ಯದಿಂದ ಅವನು ಹೊರಗೆ ಬರುವುದಕ್ಕೆ ಆಗಲಿಲ್ಲ ಪ್ರಿಯರೇ. ನಂತರ ಅವನು ಆ ಮೀನಿನ ಹೊಟ್ಟೆಯಿಂದ ಹೊರಬರಲು ಸರ್ವೇಶ್ವರನಲ್ಲಿ ಮೊರೆಯಿಟ್ಟು ಪ್ರಾರ್ಥಿಸಿದನು. ಹೀಗೆಯೇ ಪ್ರಿಯರೇ, ನಾವು ಕೂಡ ಇಕ್ಕಟ್ಟಿನ ಸಮಯದಲ್ಲಿ ಇದ್ದುಕೊಂಡು ನಾವೇ ಆ ಸಮಸ್ಯೆಯಿಂದ ಹೊರಬರಲು ಪ್ರಯತ್ನಿಸುತ್ತೇವೆ. ನಂತರ ಆಗಲಿಲ್ಲ ಎಂದಾಗ ಸರ್ವೇಶ್ವರನಲ್ಲಿ ಮೊರೆಯಿಡುತ್ತೇವೆ ಪ್ರಿಯರೇ. ನಾವು ಹಾಗೆ ಮಾಡದೆ ಮೊದಲು ನಮ್ಮ ಸಮಸ್ಯೆಯನ್ನು ಸರ್ವೇಶ್ವರನಿಗೆ ತಿಳಿಸಿ ಪ್ರಾರ್ಥಿಸಬೇಕು. ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ, ಇಕ್ಕಟ್ಟಿನ ದಿನದಲ್ಲಿ ನನಗೆ ಮೊರೆಯಿಡಿರಿ, ನಾನು ಕೇಳಿ ನಿಮಗೆ ಸದುತ್ತರವನ್ನು ದಯಪಾಲಿಸುವೆನು. ಇದೇ ದೇವರ ಆಜ್ಞೆಯಾಗಿದೆ ಪ್ರಿಯರೇ. ನಂತರ ಯೋನನು ಆ ಮೀನಿನ ಹೊಟ್ಟೆಯೊಳಗಿಂದ ಬಂದ ಮೇಲೆ ಆಗ ದೇವರ ವಾಕ್ಯದ ನಿಮಿತ್ತ ಯೋನನು ದೇವರ ಬಳಿಯಲ್ಲಿ ಬರಲು ಸಾಧ್ಯವಾಯಿತು. ಆಗ ದೇವರು ಯೋನನಿಗೆ, ಎದ್ದು ನೀನು ನಿನೆವೆಯ ಪಟ್ಟಣಕ್ಕೆ ಹೋಗು, ನಾನು ನಿನಗೆ ಏನು ಹೇಳಿದೆನೋ ಅದನ್ನು ನಿನೆವೆ ಪಟ್ಟಣದಲ್ಲಿ ಹೋಗಿ ಹೇಳು ಎಂದರು. ನಂತರ ಯೋನನು ನಿನೆವೆ ಪಟ್ಟಣಕ್ಕೆ ಬಂದನು. ಯೋನನು ನಿನೆವೆಯಲ್ಲಿ ಹೀಗೆ ಹೇಳುತ್ತಿದ್ದನು, ನಿನೆವೆಯು ಕೆಡವಲ್ಪಡುವುದು ಎಂದು ಹೇಳತೊಡಗುತ್ತಿದ್ದನು. ಆಗ ನಿನೆವೆಯವರು ದೇವರಲ್ಲಿ ನಂಬಿಕೆ ಇಟ್ಟು ಚಿಕ್ಕವರಿಂದ ದೊಡ್ಡವರ ತನಕ ಉಪವಾಸ ಮಾಡತೊಡಗಿದರು. ಹಾಗೂ ಯೋನನ ಪ್ರಕಟಣೆಯು ನಿನೆವೆಯ ಅರಸನಿಗೆ ಮುಟ್ಟಲು ಅವನು ಸಿಂಹಾಸನದಿಂದ ಎದ್ದು ತನ್ನ ನಿಲುವಂಗಿಯನ್ನು ತೆಗೆದುಬಿಟ್ಟು ಗೋಣಿತಟ್ಟನ್ನು ಸುತ್ತಿಕೊಂಡು ಬೂದಿಯಲ್ಲಿ ಕುಳಿತುಕೊಂಡನು. ಇದಲ್ಲದೆ ಅವನು ತನ್ನ ಮತ್ತು ರಾಜ್ಯಾಧಿಕಾರಿಗಳ ಆಜ್ಞೆಯನ್ನಾಗಿ ಜನ, ಪಶು, ಮಂದೆ, ಹಿಂಡು ಇವುಗಳು ಏನೂ ರುಚಿ ನೋಡದಿರಲಿ, ತಿನ್ನದಿರಲಿ, ಕುಡಿಯದಿರಲಿ, ಜನರಿಗೂ ಪಶುಗಳಿಗೂ ಗೋಣಿತಟ್ಟು ಹೊದಿಕೆಯಾಗಲಿ, ಎಲ್ಲರೂ ದೇವರಿಗೆ ಬಲವಾಗಿ ಮೊರೆಯಿಡಲಿ, ಒಬ್ಬೊಬ್ಬನು ತನ್ನ ತನ್ನ ದುರ್ಮಾರ್ಗವನ್ನು ತಾನು ನಡೆಸುತ್ತಿದ್ದ ಹಿಂಸೆಯನ್ನು ತೊರೆದು ಬಿಡಲಿ.
ದೇವರು ಒಂದು ವೇಳೆ ಮನಮರುಗಿ ಹಿಂದಿರುಗಿ ತನ್ನ ಉಗ್ರ ಕೋಪವನ್ನು ತೊಲಗಿಸಾನು, ನಾವು ನಾಶವಾಗದೆ ಉಳಿದೆವು ಎಂಬುದನ್ನು ನಿನೆವೆಯಲ್ಲೆಲ್ಲ ಸಾರತೊಡಗಿದರು. ಆಗ ಸರ್ವೇಶ್ವರ ಸ್ವಾಮಿಯು ನಿನೆವೆಯವರ ಕಾರ್ಯಗಳನ್ನು ನೋಡಿ ಅವರು ತಪ್ಪು ದುರ್ಮಾರ್ಗದಿಂದ ತಿರುಗಿಕೊಂಡರೆಂದು ತಿಳಿದು ಮನಮರಗಿ ತಾನು ಅವರಿಗೆ ಮಾಡಬೇಕೆಂದು ಪ್ರಕಟಿಸಿದ್ದ ಕೇಡನ್ನು ಮಾಡದೆ ಬಿಟ್ಟರು ಪ್ರಿಯರೇ. ನಂತರ ಯೋನನು ಇದೆಲ್ಲವನ್ನು ನೋಡಿ ಬಹಳ ಕೋಪಗೊಂಡನು. ಹಾಗೂ ದೇವರೇ ಕೇಳು, ನಾನು ಸ್ವದೇಶದಲ್ಲಿರುವಾಗಲೇ ಹೀಗಾಗುವುದೆಂದು ತಿಳಿದು ಅದಕ್ಕಾಗಿ ನಾನು ತಾರ್ಷೀಷಿಗೆ ಓಡಿ ಹೋದೆನು. ಈಗ ಸರ್ವೇಶ್ವರನೇ, ನನ್ನ ಪ್ರಾಣವನ್ನು ತೆಗೆ, ನಾನು ಬದುಕುವುದಕ್ಕಿಂತ ಸಾಯುವುದೇ ಲೇಸು ಎಂದು ವಿಜ್ಞಾಪಿಸಿಕೊಂಡನು. ಅದಕ್ಕೆ ಸರ್ವೇಶ್ವರನು, ನೀನು ಸಿಟ್ಟುಗೊಳ್ಳುವುದು ಸರಿಯೋ ಎಂದು ಕೇಳಿದರು. ಆನಂತರ ಯೋನನು ಪಟ್ಟಣವನ್ನು ಬಿಟ್ಟು ಅದರ ಮೂಡಲಲ್ಲಿ ಒಂದು ಗುಡಿಸಲನ್ನು ಮಾಡಿಕೊಂಡು ಪಟ್ಟಣವು ಏನಾಗುವುದೋ ಎಂದು ನೋಡುತ್ತಾ ಅದರ ನೆರಳಿನಲ್ಲಿಯೇ ಕುಳಿತುಕೊಂಡಿದ್ದನು. ಆಗ ದೇವರಾದ ಸರ್ವೇಶ್ವರನು ಯೋನನ ಮೇಲ್ಗಡೆ ಒಂದು ಸೋರೆಗಿಡವನ್ನು ಹಬ್ಬಿ ಅವನ ತಲೆಗೆ ನೆರಳಾಗಿ ಅವನ ದುಃಖವನ್ನು ಹೋಗಿಸಿ ಕಡಿಮೆ ಮಾಡಿದರು. ಆಗ ಯೋನನಿಗೆ ಬಹು ಸಂತೋಷವಾಯಿತು. ನಂತರ ಮಾರನೇ ದಿನ ಅರುಣೋದಯದಲ್ಲಿ ದೇವರು ಒಂದು ಹುಳಕ್ಕೆ ಅಪ್ಪಣೆ ಮಾಡಿದರು. ಅದು ಸೋರೆಗಿಡವನ್ನು ಹೊಡೆಯಲು ಒಣಗಿ ಹೋಯಿತು. ಸೂರ್ಯನು ಹುಟ್ಟಿದಾಗ ದೇವರು ಬಿಸಿಯಾದ ಮೂಡಣ ಗಾಳಿಯನ್ನು ಏರ್ಪಡಿಸಿದರು. ಬಿಸಿಲು ಯೋನನ ತಲೆಗೆ ಹೊಡೆಯಲು ಅವನು ಮೂರ್ಛೆ ಹೋಗುವವನಾಗಿ, ನಾನು ಬದುಕುವುದಕ್ಕಿಂತ ಸಾಯುವುದೇ ಲೇಸು ಎಂದು ಮರಣವನ್ನು ಕೇಳಿಕೊಂಡನು. ಆಗ ದೇವರು ಯೋನನನ್ನು, ನೀನು ಸೋರೆಗಿಡಕ್ಕಾಗಿ ಸಿಟ್ಟುಗೊಳ್ಳುವುದು ಸರಿಯೇ ಎಂದು ಉತ್ತರ ಕೊಟ್ಟರು. ಅದಕ್ಕೆ ಸರ್ವೇಶ್ವರನು, ನೀನು ಆ ಸೋರೆಗಿಡಕ್ಕಾಗಿ ಕಷ್ಟಪಡಲಿಲ್ಲ, ಬೆಳೆಯಿಸಲಿಲ್ಲ. ಅದು ಒಂದು ರಾತ್ರಿಯಲ್ಲಿ ಹುಟ್ಟಿ ಒಂದು ರಾತ್ರಿಯಲ್ಲಿ ನಾಶವಾಯಿತು. ಇಂಥ ಗಿಡಕ್ಕಾಗಿ ನೀನು ಕನಿಕರಪಟ್ಟಿರುವಲ್ಲಿ ಎಡಗೈ ಬಲಗೈ ತಿಳಿಯದ 1,20,000 ನರಪ್ರಾಣಿಗಳು, ಬಹು ಪಶುಗಳು ಉಳ್ಳ ಆ ದೊಡ್ಡ ಪಟ್ಟಣವಾದ ನಿನೆವೆಗಾಗಿ ನಾನು ಕನಿಕರ ಪಡಬಾರದು ಅಂದರು. ಪ್ರಿಯರೇ, ದೇವರು ನಮ್ಮನ್ನು ತುಂಬ ಪ್ರೀತಿಸುತ್ತಾರೆ. ಯಾಕೆಂದರೆ ಯಾರೂ ನಾಶವಾಗದಂತೆ ನಿತ್ಯ ಜೀವ ಹೊಂದಬೇಕೆಂದು. ಹಾಗೆಯೇ ನಿನೆವೆ ಪಟ್ಟಣದವರು ದೇವರಿಗೆ ತುಂಬ ವಿರುದ್ಧವಾಗಿ ಪಾಪ ಮಾಡಿದರು. ನಂತರ ದೇವರಿಗೆ ಹೆದರಿ ಅವರು ಮಾಡಿರುವ ಪಾಪಕ್ಕಾಗಿ ಪಶ್ಚಾತ್ತಾಪಪಟ್ಟು ಮಾನಸಾಂತರ ಪಟ್ಟ ನಿಮಿತ್ತ ದೇವರು ಅವರಿಗೆ ನಾಶ ಮಾಡದಂತೆ ಉಳಿಸಿದರು. ಹಾಗೆಯೇ ಪ್ರಿಯರೇ, ನಾವು ಕೂಡ ಪಾಪದಲ್ಲಿದ್ದರೆ ಈ ದಿನವೇ ಪಶ್ಚಾತ್ತಾಪ ಪಡುವುದರಿಂದ ನಮ್ಮನ್ನು ದೇವರು ಕ್ಷಮಿಸಿ ದೇವರು ನಮ್ಮನ್ನು ನಾಶ ಮಾಡದಂತೆ ಉಳಿಸುವರು. ಹಾಗೂ ನಾವು ನಮ್ಮ ಜೊತೆಯಲ್ಲಿರುವವರಿಗೂ ಕೂಡ ಕುಟುಂಬಕ್ಕೂ ಆಶೀರ್ವಾದವನ್ನು ಉಂಟು ಮಾಡೋಣ ಪ್ರಿಯರೇ. ಪಾಪದಲ್ಲಿರುವವರಿಗೆ ಯೇಸುವಿನ ಸುವಾರ್ತೆಯನ್ನು ಹೇಳುವ ಮೂಲಕ ಅವರ ಆತ್ಮವು ನಾಶವಾಗದಂತೆ ರಕ್ಷಣೆ ಹೊಂದಿ ನಿತ್ಯ ಜೀವನ ಪಡೆದುಕೊಳ್ಳಲು ಸಹಾಯ ಮಾಡೋಣ. ಅದರ ನಿಮಿತ್ತ ನಾವು ಕೂಡ ಸರ್ವೇಶ್ವರನು ಹಾಗೂ ಪವಿತ್ರಾತ್ಮರ ಅನುಗ್ರಹವನ್ನು ಪಡೆದುಕೊಂಡು ದೇವರಿಗೆ ಮಹಿಮೆ ಸಲ್ಲಿಸೋಣ ಪ್ರಿಯರೇ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ದೇವರು ಪರಿಶುದ್ಧಾತ್ಮರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.